ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಲ್ಲಿ ಕೂಡಿರ್ತಕ್ಕಂಥ ಪೂಜ್ಯರಿಗೆ ಮತ್ತು ಇಲ್ಲಿ ಸೇರಿಸಕ ಸೇರಿರ್ತಕ್ಕಂಥ ಎಲ್ಲಾ ಶರಣ ತಂದೆ ತಾಯಿಯನ್ನ ಭಕ್ತಿಯ ಶರಣ ಶರಣಾರ್ಥಿಗಳು. ನಾನು ಹಿರೇವನಹಳ್ಳಿ ಗ್ರಾಮದಿಂದ ಬಂದಿದ್ದೇನೆ ಶ್ರೀ ಗುರು ಬಸವ ಮನೆಗೆ. ಒಂದು ನನ್ನ ಹೆಸರು ಬಸವರಾಜ ಗಂಗಪ್ಪ ಯಲಿವಾಳ ಅಂತ ಹೇಳಿ ನಾನು ಹಿರೇವನಹಳ್ಳಿ ಗ್ರಾಮದಿಂದ ಬಂದಿದ್ದೇನೆ. ಈಗ ಒಂದು ಆ ಪದ್ಯವನ್ನ ಹೇಳ್ತೇನೆ. ಎಲ್ಲಿ ಹೋದರೂ ಇಲ್ಲ ದೇವರು ಕೇಳು ಶಾಸ್ತ್ರ, ಹುಡುಕ್ಯಾಡಿ ಸಾಯಬ್ಯಾಡು, ನಿನ್ನೊಳಗ ತಿಳಿದ ನೋಡು, ಸಾವಕಾಶ ವಿಚಾರ ಮಾಡು, ನೀನೇ ದೇವರ ದೇವ. ಎಲ್ಲಿ ಹೋದರೂ ಇಲ್ಲ ದೇವರು ಕೇಳು ಶಾಸ್ತ್ರ, ಹುಡುಕ್ಯಾಡಿ ಸಾಯಬ್ಯಾಡು, ನಿನ್ನೊಳಗ ತಿಳಿದ ನೋಡು, ಸಾವಕಾಶ ವಿಚಾರ ಮಾಡು, ನೀನೇ ದೇವರ ದೇವ. ಉಡುಪಿನ ಗಣಪತಿ ತಂದಿಡತಿ, ಐದು ದಿವಸ ಪೂಜೆಯ ಮಾಡತಿ, ಐದನೇ ದಿವಸಕ ಮೋಜ ಮಾಡಿ ಹೊತ್ಕೊಂಡ ಹೋಗಿ ಬಾವ್ಯಾಗ ಒಗಿತಿ, ಕರಿಗಿ ಹೋತೋ ದೇವರ ಸಿಕ್ಕಂಗ ಮಾಡಿದ್ದಿ ಸಡಗರ, ಹೇಳ್ರಿ ಹಿರಿಯಾರ ಎಲ್ಲದಾನ್ರಿ ದೇವರ. ಎಲ್ಲಿ ಹೋದರು ಇಲ್ಲ ದೇವರು ಕೇಳು ಶಾಸ್ತ್ರ, ಹುಡುಕ್ಯಾಡಿ ಸಾಯಬ್ಯಾಡು, ನಿನ್ನೊಳಗ ತಿಳಿದ ನೋಡು, ಸಾವಕಾಶ ವಿಚಾರ ಮಾಡು, ನೀನೇ ದೇವರ ದೇವ. ದೀಪಾವಳಿಯಾಗ ಸಗಣಿಯ ಉಂಡಿ ಮಾಡಿ ಸಿಕ್ಕಲ್ಲೇ ಇಟ್ಟ ಪೂಜೆಯ ಮಾಡತಿ, ಎಲ್ಲಾನು ಕೆಡಿಸಿ ಸಾಯಂಕಾಲ ಮಿಚರಿಕಿ ಹಚ್ಚಿ ಮೆಳಗಿ ಮ್ಯಾಲ ಇಡತಿ, ಬಿಸಲಿಗೆ ಒಣಗಿತು ಹೊಟ್ಟೆವ್ವ ಓದ ಒಲಿಯಾಗ ಇಟ್ಟೆವ್ವ, ಹೇಳ್ರಿ ಹಿರಿಯಾರ ಎಲ್ಲದಾನ್ರಿ ದೇವರ.
ಎಲ್ಲಿ ಹೋದರು ಇಲ್ಲ ದೇವರು ಕೇಳು ಶಾಸ್ತ್ರ, ಹುಡುಕ್ಯಾಡಿ ಸಾಯಬ್ಯಾಡು, ನಿನ್ನೊಳಗ ತಿಳಿದ ನೋಡು, ಸಾವಕಾಶ ವಿಚಾರ ಮಾಡು, ನೀನೇ ದೇವರ ದೇವ. ಭತ್ತದ ಹುಲ್ಲಿನ ಕಾಮನ ಕಟ್ಟಿ ಸುಂದರವಾದ ಮೂರ್ತಿ ಕೆತ್ತಿ ಹಾಕತಿ, ಭಕ್ತಿಲೆ ಅದಕ ನೈವೇದ್ಯ ಮಾಡಿ ಸೆರೆ ಕುಡ್ದ ಮಜಾ ಮಾಡಿ ಹೊಯ್ಕೊಳ್ಳತಿ, ಕಾಣದಂಗ ಕಟ್ಟಿಗೆ ಕುಳ್ಳೊಟ್ಟಿ ನಸುಕಿನಲ್ಲೇ ಬೆಂಕಿ ಕೊಟ್ಟಿ. ಹೇಳ್ರಿ ಹಿರಿಯಾರ, ಎಲ್ಲದಾನ್ರಿ ದೇವರ? ಎಲ್ಲಿ ಹೋದರು ಇಲ್ಲ ದೇವರು ಕೇಳು ಶಾಸ್ತ್ರ, ಹುಡುಕ್ಯಾಡಿ ಸಾಯಬ್ಯಾಡು, ನಿನ್ನೊಳಗ ತಿಳಿದ ನೋಡು, ಸಾವಕಾಶ ವಿಚಾರ ಮಾಡು, ನೀನೇ ದೇವರ ದೇವ. ಇಚಲ ರಾಮೇಶ್ವರ ಉಡುಪಿ ರಾಮೇಶ್ವರ ಇಚಲ ಧರ್ಮಸ್ಥಳ ನಿಂತ ಯಾತ್ರ ಮಾಡಿ ಮಾಡಿ ಬರತಿ. ಎಲ್ಲಿಗೆ ಹೋದರು ನೆಲೆಯಿಲ್ಲೋ ನಿನಗ ಸಾವಿಯ ಕುಟಿ ಕುಟಿ ಬೆಲು ಮಾಸಿ. ವಿಶ್ವಗುರು ಬಸವಣ್ಣನವರ ದೇವರು ಒಬ್ಬನೇ ಎಂದಾರ, ಹೊರಗಿಲ್ಲರಿ ದೇವರ. ಹೇಳ್ರಿ ಹಿರಿಯಾರ, ಎಲ್ಲಿ ಹೋದರು ಇಲ್ಲ ದೇವರು ಕೇಳು ಶಾಸ್ತ್ರ, ಹುಡುಕ್ಯಾಡಿ ಸಾಯಬ್ಯಾಡು, ನಿನ್ನೊಳಗ ತಿಳಿದ ನೋಡು, ಸಾವಕಾಶ ವಿಚಾರ ಮಾಡು, ನಿನ್ನ ದೇವರ ದೇವ. ಸಾವಕಾಶ ವಿಚಾರ ಮಾಡು, ನಿನ್ನ ದೇವರ ದೇವ. ಶರಣು ಶರಣಾರ್ಥಿ.